ಟೋಪಿ ಮಾರುವವನು.
ಟೋಪಿ ಮಾರುವವನು.
ಒಂದು ದಿನ ಬಡ ಟೋಪಿ ಮಾರುವವನು ಬಹಳ ಆಯಾಸಗೊಂಡು ಒಂದು ಮರದ ಕೆಳಗೆ
ಒಂದು ದಿನ ಬಡ ಟೋಪಿ ಮಾವಬರನು ಬಾಲ ಅವಸಂಗಂಡು ಒಂದು ಮರದ ಕೆಳಗೆ ಮಲಗಿದನು.
ಮಲಗಿದನು. ಅವನು ಮಲಗಿರುವಾಗ
ಅವನು ಮಲಗಿರುವಾಗ ಕೋತಿಗಳು ಟೋಪಿಗಳ ಗಂಟನ್ನು ಬಿಚ್ಚಿ ತಾವು ಹಾಕಿಕೊಂಡವು.
ಕೋತಿಗಳು ಟೋಪಿಗಳ ಗಂಟನ್ನು ಬಿಚ್ಚಿ ತಾವು ಹಾಕಿಕೊಂಡವು. ಟೋಪಿವಾಲ
ಟೋಪಿವಾಲ ಎದ್ದಾಗ ಕೋತಿಗಳು ತನ್ನ ಟೋಪಿಗಳನ್ನು ತೆಗೆದುಕೊಂಡು ತಿರಿದು.
ಎದ್ದಾಗ ಕೋತಿಗಳು ತನ್ನ ಟೋಪಿಗಳನ್ನು ತೆಗೆದುಕೊಂಡಿರುವುದು ತಿಳಿಯಿತು. ಹೇ, ಅಲ್ಲಿ ನನ್ನ ಟೋಪಿಗಳು ಕೋತಿಗಳು ಹಲ್ಲು ಕಿರಿದು ತಮ್ಮ
ಏ, ಅಲ್ಲಿ ನನ್ನ ಟೋಪಿಗಳು ಕೋತಿಗಳು ಹಲ್ಲು ಕರಿದು ತಮ್ಮ ಮುಷ್ಟಿ
ಮುಷ್ಟಿ ತಿರುಗಿಸಿದವು.
ತಿರುಗಿಸಿದರು.
ಇದು ಅವನಿಗೆ ಒಂದು ಒಳ್ಳೆಯ ಉಪಾಯ ಹೊಳೆಯಿತು ಹೊಳೆಯುವಂತೆ ಮಾಡಿತು.
ಇದು ನನಗೆ ಒಂದು ಒಳ್ಳೆಯ ಅಪಾಯ ಹೊಳೆಯಿತು. ಹೊಳೆಯುವಂತೆ ಮಾಡಿತು.
ಅವನು ತನ್ನ ಟೋಪಿಯನ್ನು ನೆಲದ ಮೇಲೆ ನೆಲದ ಮೇಲೆ ನೆಲದ ಮೇಲೆ ಇರಿಸಿದನು.
ಅವನು ತನ್ನ ಟೋಪಿಯನ್ನು ನಬೆಲೆ ನಮ್ಮ ಒಲೆದೆ ನಮ್ಮಲ್ತ ಮೇಲೆ ಇಳಿಸಿದನು.
ಎಲ್ಲ ಕೋತಿಗಳು
ಎಲ್ಲ ಕೋತಿಗಳು ತಮ್ಮ ಟೋಪಿಯನ್ನು ನಮ್ಮ ಮೇಲೆ ನಮ್ಮ ಮೇಲೆ ನಮ್ಮ ಮೇಲೆ ಎಸೆದವು.
ತಮ್ಮ ಟೋಪಿಯನ್ನು ನೆಲದ ಮೇಲೆ ನೆಲದ ಮೇಲೆ ನೆಲದ ಮೇಲೆ ಎಸೆದವು. ಟೋಪಿವಾಲ ನಗುತ್ತಾ ಟೋಪಿವಾಲ ನಗುತ್ತಾ ಎಲ್ಲ ಟೋಪಿಗಳನ್ನು
ಟೋಪಿವಾಲ ನಗುತ್ತಾ ಟೋಪಿವಾಲ ನಗುತ್ತಾ ಎಲ್ಲ ಟೋಪಿಗಳನ್ನು
ಕೂಡಿಸಿಕೊಂಡು ಗಂಟು ಕಟ್ಟಿ ಕೊಂಡನು.
ಕೂಡಿಸಿಕೊಂಡು ಗಂಟು ಕಟ್ಟಿ ಕಲ್ಲನ್ನು.
ಆ ಚೆನ್ನಾಗಿಲ್ಲ. ಪ್ರತಿ ಕಷ್ಟದಲ್ಲಿ ಹೊರಬರಲು ಒಂದು ಮಾರ್ಗವಿರುತ್ತದೆ.
ಪ್ರತಿ ಕಷ್ಟದಲ್ಲಿ ಹೊರಬರಲು ಒಂದು ಮಾರ್ಗವಿರುತ್ತವೆ.
ಮಾರ್ಗವಿರುತ್ತದೆ.
ಮಾರ್ಗ ಇರುತ್ತದೆ.
ಗುಡ್.